ಓಂ ಶಾಂತಿ. ಇನಿ ಆಜಿ ಡಿಸೆಂಬರ್ದ Murli. ನಮ್ಮ ಪ್ರೀತಿದ ಪರಮಪಿತ ಪರಮಾತ್ಮನ ನೆನಪು ಮಂತೊಂದು ತನ್ನ ಆತ್ಮಾಂದು ಎನ್ನದು ಈ ಎನ್ನ ಕಿಬಿಟ್ ಭಗವಂತನ ಮಧುರವಾಣಿನ ಕೇನೊಂದುಲ್ಲೇಂದ್ ಪನ್ಪಿನ ಸ್ಮೃತಿಟ್ಟು ನಮಗೇನಗ ಮಧುರ ಜೋಕುಲೆ, ಈ ಶರೀರ ರೂಪಿ ಕಿಲೋನ ಅಂದ್ ಪನ್ಪೇರು ಗೊಬ್ಬುನ ಆಟಿಕೆ ಆವೇನ್ ಆತ್ಮರೂಪಿ ಚೈತನ್ಯ ಶರೀರ ಪನ್ಪಿನ ಗೊಬ್ಬುನ ಒಂಜಿ ಕಿಲೋನದ ಲೇಖ ಅಂದ್ ಪನ್ಪೇರು. ಗೊಬ್ಬುನ ಸಾಮಾನು ಉಪ್ಪುನತೆ ಅಂಚ. ಆಂಡ ಆತ್ಮರೂಪಿ ಚೈತನ್ಯ ಚಾಬಿ ಐತ ಚಾವಿದಾದೆ ಆತ್ಮ. ಶರೀರಡು ಆತ್ಮ ಇಜ್ಜಿಂದ ನನಗೆ ಆತ್ಮ ನಡಪುಣೆ ಶರೀರ ಪೋಪುಂಡ ಐತ ಕೆಲಸ ಮಲ್ಪುಂಡ ಹೆಚ್ಚಿ. ಅಂಚಂಡ ಚೈತನ್ಯ ರೂಪಿ ಆತ್ಮ ಪನ್ಪಿನ ಕೀ ಇತ್ತಿ ಲೇಖ ಅವೇನ ನಡಪಾವನ್. ಅಂಚಾದುಪ್ಪುನಗ ನಿಕುಲು ನಿಕುಲೇನ ಆತ್ಮಾಂದ್ ಪನ್ಪಿನ ನಿಶ್ಚಯ ಮಂತೊಂದು ನಿಕುಲು ಶರೀರ ಅತ್ತು ದಾಯೆಪಂಡ ಖಾಲಿ ಶರೀರ ಇತ್ತಂಡ ಅವು ಗೊಬ್ಬುನ ಒಂಜಿ ಸಾಮಾನು. ಸೊ ಅಂಚದುಪ್ಪುನಗ ನಿಕುಲು ಐತ ಕೀ ಆತ್ಮ ಆಪಗ ನಿಕುಲು ನಿರ್ಭಯ ಒಂದು ಪೋಪರು ಪನ್ಪೇರು ಪರಮಾತ್ಮೆ. ಆತ್ಮ ಶರೀರದ ಒಟ್ಟಿಗೆ ಗೊಬ್ಬುನ ಗೊಬ್ಬೊಂದು ಗೊಬ್ಬೊಂದು ದಾದ ಆತಂಡು ತಿರ್ತು ಬೈದಂಡು ಅವೇನು ಎಂಚ ಐಕ್ ದಾದ ಪುದರ್ ಕೊರೋಲಿ ಪನ್ಪೇರು. ಇತ್ತೆ ಒಂಜಿ ಅವೇನು ಶ್ರೇಷ್ಠ ಆತಜಿ ಕನಿಷ್ಠ ಆವೊಂದು ಬೈದಂಡು ಗೊಬ್ಬೊಂದು ಗೊಬ್ಬೊಂದು ತಿರ್ತು ಬೈದಂಡು ಐಕ್ ಕಟ್ಪುತ್ಲಿ ಪನ್ಪೇರು ಗೊಂಬೆದ ಲೇಖ. ಗೊಂಬೆ ಒಂಜಿ ಬೇತಾಲನ ಟೈಪ್ ಪನ್ ನಮ್ಮ ದೀಪಾತೆ ಅಂಚ ಡ್ರಾಮಡ್ ಕಟ್ಪುತ್ತಲಿ ಪಂಡ ಬೇತಾಲನದ ಲೆಕ್ಕ ಒಂಜಿ ಒಂಜಿ ಗೊಬ್ಬಾಟಿಗೆ ಒಂಜಿ ಗೊಂಬೆ ಆಟ ಪಂಡದ ತೋಚಪ್ಪವೇರ್ತುಲೆ ಅಂಚ ನಮ ಗೊಬ್ಬೊಂದು ಬೈದ ಆತ್ಮನ ಕಟ್ಪುತ್ಲಿದ ಥರ ಐನು ವರ್ಷೊಡ್ದಿಂಚಿ ನಮ ಗೊಬ್ಬೊಂದು ಬತ್ತ ಬತ್ತದ ತಿರ್ತು ಬೈದ ತಿರ್ತು ಬೈದ ತಿರ್ತು ಜತ್ತೊಂದು ಬೈದ ಮಿತ್ತು ಪೋತುಜ ತಿರ್ತು ಜತ್ತೊಂದು ಬತ್ತ ಪರಮಾತ್ಮೆ ಬತ್ತದ ಇತ್ತೆ ಇಂದೇನು ಶ್ರೇಷ್ಠ ಮಲ್ಪೆರೆಗೋಸ್ಕರ ಆ ಒಂಜಿ ಸಾದಿನ ಮಾರ್ಗುನು ತೊಜಪ್ಪ ಒಂದುಲ್ಲೇರು. ಅಂಚಾದುಪ್ಪುನಗ ಇತ್ತೆ ನಮ್ಮ ದಾದ ಮನ್ಪೊಡು ಚಾಬಿ ಶ್ರೀಮತದ ಕೀನ್ ತಿರ್ಗಾವಡು. ಶ್ರೀಮತದ ಕೀರ್ದ ತಿರ್ಗಾನಗ ನಮಕ್ ನಮ ಶ್ರೇಷ್ಠ ಒಂದು ಪೋಪ.
ಶ್ರೇಷ್ಠ ಒಂದು ಪೋಪ. ಏತ್ ಪೊರ್ಲುದ ಒಂಜರ್ದೊಂಜಿ ಒಂಜರ್ದೊಂಜಿ ಭಗವಂತೆ ಏತ್ ಪೊರ್ಲುದ ಒಂಜಿ ಉದಾಹರಣೆಯನ್ನು ಕೊರೊಂದು ಆ ಲಿಂಕ್ನು ಕೊರೊಂದು ನಮಕ್ ನೆನಪುಲ ಒರಿಯರೆ ಪ್ಲಸ್ ನಮ್ಮ ಪ್ರಾಕ್ಟಿಕಲ್ ಜೀವನಡು ನಮಕ್ ಮಲ್ತೊಂದು ಪೋಯೆರ್ಲ ಈತ್ ಈತ್ ಕಿನ್ಯ ಬಾಲೆಗ್ ಅರ್ಥ ಆಪಿನ ಅಂಚ ನಮಕ್ ಈ ಜ್ಞಾನನು ಪರಮಾತ್ಮ ಏತ್ ಪೊರ್ಲುಡು ಕೊರೊಂದುಲ್ಲೆರ್ ತೂಲೆ, ಏತ್ ಅರ್ಥ ಆಪಿನ ಲೆಕ್ಕ. ಅಂಚೆನೆ ಐತೊಟ್ಟಿಗೆ ನಮಕ್ ಆತ ಸ್ಮೃತಿಲ ಕೊರೊಂದುಲ್ಲೆರ್. ಜೋಕುಲೆ ನಿಕುಲು ಇಂಚ ಇತ್ತರು ಐಡ್ದೊಕ ನಿಕುಲು ನಿಕಲ್ನ ಕರ್ಮನು ಇಂಚ ಮಲ್ತೊಂಬತ್ತದು ಇಂಚ ಆಯರು ನನ ಕೂಡ ಅಂಚ ಆಯೆರೆ ಯಾನ್ ಸಾದಿ ತೋಜಪಾಯೆರೆ ಬೈದೆ ಆಂಡ ಖಾಲಿ ಆಲೆಂದು ಪಂಡದು ಬುಡ್ಪುಜೆರ್ ತೂಲೆ. ಮನುಷ್ಯ ಪನ್ಪ ಎಡ್ಡೆ ಅಲ್ಲ ಎಡ್ಡೆ ಅಲ್ಲ ಎಂಚ ಎಡ್ಡೆ ಆಪಿನಿ ಪನ್ಪಿನ ಗೊತ್ತುಜ್ಜಿ, ಎಂಚ ಮಲ್ತಂಡ ಎಡ್ಡೆ ಆವೊಡು ಪಂಡದು ಅವು ಗೊತ್ತುಜ್ಜಿ. ಅಂಚನೆ ಸಾದಿ ತೋಜಪಾಯೆರೆ ಬೈದೆ ಯಾನ ನಿಕುಲು ಅಂಚ ಅಲೆಂದು ಪಂಡ್ರು ಎಂಚ ಆವೊಡು ಪನ್ಪಿನ ಉದಾಹರಣೆಲ್ಲ ಕೊರೊಂದು ನಮಕ್ ಆರ್ ಐತ ಚಿಂತನೆ ಮನ್ಪುನಲ ಕೊರೊಂದು ಐಟ್ ನಮವೇನು ಮಲ್ಪಾಯೆರೆ ಬೈದೆರ್ ಭಗವಂತೆ. ಅಂಚೆನೆ ಜೀವನೋಡು ಅಳವಡಿಸುನಂಚಿನ ಕೆಲವು ಬಿಂದುಲೇನು ಪಂತೆರ್. ಪರಮಾತ್ಮೆ ದಾದ ಜ್ಞಾನ ರತ್ನನು ನಮಕ್ ಕೊರೊಂದುಲ್ಲೆರ ಅವೇನು ಮಾತ್ರ ನಮ್ಮ ಪೆಜ್ಜೋಡು ಪನ್ಪೆರ್. ಕಲ್ಲುಲೇನತ್ತಂತ ಕಲ್ಲುಲೇನತ್ತಿ ಈ ಹಂಸೊಲು ತೂಲೆ ಒವೇನು ದೆಪ್ಪುಂಡು ಪೆಜ್ಜುಂಡು. ಅಂಚೆನೆ ಜ್ಞಾನ ರತ್ನೊಲೆನ ನಿಕುಲು ಪೆಜ್ಜಿಲೆ ಒರಿದಿನ ದಾದ ಕೇನುವರು ದಾದ ತೂಪರು ಅವೇನು ನಿಕುಲು ದೆತೊನೊಚ್ಚಿ ಅವು ಕಲ್ಲುಲು ಆಯೆರೆ ಸಾಧ್ಯ ಇಜ್ಜಿ, ಕಲ್ಲುಲ ದೆಪ್ಪೆರೆ ಬಲ್ಲೆ ಪನ್ಪೆರ್. ಪಂಡ ದೇಹ ಅಭಿಮಾನದ ಈ ಮಸ್ತ್ ಕಡೀ ಬಿಮಾರು ಉಂಡು ನಮಕ್, ಅನಾರೋಗ್ಯ ಒಯ್ತ ದೇಹ ಅಭಿಮಾನದ ಮಲ್ಲ ರೋಗ ಉಂಡು. ಅವೇನು ಐರ್ದ್ ಸ್ವಯಂ ಐರ್ದ್ ನಮನ ನಮ ಇತ್ತೆ ಬಚಾವೊಡು, ಏರೇನೆ ಏರು ಬಚಾವನೇರ್ದಲ ಇತ್ತೆ ಒವೇನು ಬಚಾವನೇರ್ದಲ ಇತ್ತೆ ನಮಕ್ ದೇಹ ಅಭಿಮಾನ ಪನ್ಪಿನಂಚಿನ ಭಾರಿ ಕಡಿ ರೋಗ ಉಂಡು, ಭಾರಿ ಕಡಕ್ಕಡುಂಡವು. ಅವೇನು ನಮ ಐರ್ದ್ ನಮ ಇತ್ತೆ ಬಚವಾವೊಡು. ಆ ಬಚವಾಯೆರೆ ಎಂಚಿನ ಮಲ್ತಂಡ ಐರ್ದ್ ಬಚವಾಪುಂಡು ಪಂಡದ್ ಪರಮಾತ್ಮೆ ಕೊರ್ಪೆರ್ ತೂಲೆ. ಆ ಜ್ಞಾನ ರತ್ನೊಲೆಡ್ ಒಂಜೊಂಜೆ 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 ರತ್ನೊಲೆನ ನಮ ಬರೆದು ದೀವೊನೊಡು. ಎಂಚ ಮಲ್ತಂಡ ಎನ್ನ ಈ ರೋಗ ಸಮಾಪ್ತಿ ಆಪುಂಡು ಪಂಡದು ತನನು ತಾನು ಬಚಾವರೆ ಸಾಧ್ಯ ಉಂಡು. ನಮ್ಮ ಬ್ಯಾಟ್ರಿಗೆ ಫುಲ್ ಚಾರ್ಜ್ ಮಲ್ಪೆರೆ ಪವರ್ ಹೌಸ್ ಅಮ್ಮೆರೇರ್ದ್ ಯೋಗಲ ಪವರ್ ಹೌಸ್ ಆರ್ ನಮ್ಮ ನಮ್ಮ ಎಂಚ ಮೊಬೈಲ್ ಚಾರ್ಜ್ ಮನ್ಪೊತುಲೆ ಫುಲ್ ಚಾರ್ಜ್ ಆದುಪ್ಪುಂಡು. ಅವೆನ್ ಬೋಡ ಒಂದು ದಿನಕ್ಕೆ ರಡ್ಡ್ ಸತಿಲ ಮಲ್ಪ. ಆಂಡ ಆತ್ಮರೂಪಿ ಬ್ಯಾಟ್ರಿನ ನಮ್ಮ ಈತ್ ಜನ್ಮೋಡು ಈತ್ ಯುಗೋಟು ಚಾರ್ಜ್ ಮಂತಿಜ.
ಇಡೀ ನಾಲ್ ಯುಗ ಕಂಪ್ಲೀಟ್ ಆನಾಗ ಒಂಜಿ ಕಲ್ಪೋಡು ಪರಮಾತ್ಮೆ ಬನ್ನಗ ಆರೆನ ತೆರಿಯೊಂದು ಆರು ಏರೊಂದು ಗೊತ್ತಾದ ನಮ್ಮ ಇತ್ತ ಬ್ಯಾಟ್ರಿ ಚಾರ್ಜ್ ಅವೆನ್ ಮಲ್ಪುಂಡು, ಫುಲ್ ಚಾರ್ಜ್ ಮನ್ಪೊಡು. ಎಂಚ ಮಲ್ಪೊಡು? ಆರ್ ಪವರ್ ಹೌಸ್. ಸೊ ಈ ಬ್ಯಾಟ್ರಿನ ಹಿಡ್ದು ಚಾರ್ಜ್ ಮನ್ಪೊಡು ಯೋಗೊಡ್ದು ಆರ್ನ ನೆನೆಪುಡ್ದು. ಏತ್ ನಮ ಆರ್ನ ನೆನೆಪುಡ್ದು ಅವೇನು ಚಾರ್ಜ್ ಮಂತೊಂದು ಉಪ್ಪುವ ಅಪಗ ಆತ್ಮ ಅಭಿಮಾನಿ ಆಪಿನ ಅಂಚಿನ ಪುರುಷಾರ್ಥ ಮಲ್ಪೆರೆ ಆಪುಂಡು. ಇತ್ತೆ ಎಂಚ ದೇಹ ಅಭಿಮಾನದ ರೋಗ ಪತ್ತದಂಡ ಅಂಚೆನೆ ಆತ್ಮ ಅಭಿಮಾನದ ಪುರುಷಾರ್ಥ ಮಲ್ಪೆರೆ ಆಪುಂಡು. ನಮ್ಮ ಆತ್ಮರೂಪಿ ಬ್ಯಾಟ್ರಿನ ಪವರ್ ಹೌಸ್ ಪರಮಾತ್ಮನ ನೆನೆಪುಡ್ದು ಖಾಲಿ ಮಲ್ಪೆರೆ ದಾಲೆಜ್ಜಿ ತುಲೆ ಖಾಲಿ ಅರೆನ ಸದಾ ನಿರಂತರ ಕೆಲಸೊಡುಪ್ಪುನಗ ಕೆಲಸೊಡುಪ್ಪುನಗ ಕೆಲಸ ಇಜ್ಜನಿನ ಅಪಗ ಕುಲ್ದು ಅರ್ನ ಚಿಂತನೆ ಅರಡ ಪಾತೆರೊಂದು ಇಂದೇನು ನಮ್ಮ ಮಲ್ಪೋಡು ಅಂಚಿನ ಪುರುಷಾರ್ಥ ಅಂಚಿನ ಸಾಧನೆ. ಅಪಗ ನಿರ್ಭಯ ಆದ ಒಪ್ಪು ಭಯ ಪನ್ಪಿನ ಪುಚ್ ಆತ್ಮಗೂ ಭಯ ಉಂಡೆ ಇಜ್ಜಿ. ಆಂಡ ಇತ್ತ ಭಯ ಉಂಡು ಮಾತ ನಮೂನೆದಲ ಕೆಲವರಿಗೆ ಕೆಲವು ನಮೂನೆದ ದಾಯೆಪಂಡ ಅಂಚಿನ ಕರ್ಮ ಮಂತೊಂದು ಬೈದಿನೆರ್ದಾತ್ರ ಆತ್ಮಗೂ ಐತ ಶುದ್ಧತೆ ಇಜ್ಜಿ. ಅಂಚೆನೆ ವರದಾನ ಕೊರ್ಪೆರ್ ದಾತಾಪನ್ ಆರು ದಾತ ವರದಾತ ಆ ಭಾವನೆರ್ದು ಏತ್ ನಮಕ್ ನಮಕ್ ಪರಮಾತ್ಮೆ ಎಂಚ ದಾದ ಆರ್ನ ಸ್ವಭಾವ ಸಂಸ್ಕಾರ ಆರ್ನ ದಾದ ಸಂಸ್ಕಾರ ಉಂಡವು ಎನ್ನ ಸಂಸ್ಕಾರ ಆರಿಡೀ ಜಗತ್ತದ ಒಡೆ ಜಗತ್ತಿಗೆ ಕೊರ್ಪಿನಾರ್. ಅಂಚನೆ ಎನ್ನ ಸಂಸ್ಕಾರನ್ಲ ಯಾನ ದೀವೊಂದು ಬತ್ತೆಡ ಬೊಕ್ಕ ಅಲ್ಪ ಇಚ್ಛೆ ಇಚ್ಚೆ ಕೊರೊಡೊಂದು ಪನ್ಪಿನಕ್ಲೆಗ್ ಇಚ್ಛೆ ಉಪ್ಪುಜಿ ತುಲೆ. ಇಚ್ಛಾ ಮಾತ್ರಂ ಅವಿದ್ಯಾ ದಾಯೆ ಪನ್ನಗ ಕೊರ್ಪಿನಕ್ಲೆಗ್ ದೆತೊನುನ ಉಪ್ಪುಜಿ ಕೊರೊಡೊಂದೇ ಉಪ್ಪುಂಡು. ಅಲ್ಪ ಬೊಕ್ಕ ದಾಲ ಇಚ್ಛೆ ಇಜ್ಜಿ, ಇಚ್ಛೆ ಇತ್ತಂಡ ದೆತೊನುನು ಕೇನುನ ಕೊರ್ಪಿನಕ್ಲೆಗ್ ಕೇನುನ ಅಭ್ಯಾಸ ಉಪ್ಪುಜಿ. ದಾದಾಂಡಲ ಕೊರೊಂದೇ ಉಪ್ಪು. ಇತ್ತೆ ಸ್ಥೂಲದಕುಲು ಸ್ಥೂಲೋಡ್ಲ ಧರ್ಮಾತ್ಮೆ ಅವು ಒಂದು ಒಂದು ಮಾತ ಪನ್ಪೆರ್ ತುಲೆ ಆರ್ ಮಸ್ತ್ ಧರ್ಮ ಮನ್ಪುವೆರ್ ಅಂಚ ಇಂಚ ಬೇತೆ ಬೇತೆ ಬೇಟೆ ಸ್ಥೂಲೋಡವು. ಆಂಡ ಅಕ್ಲೆಗ್ ದೆತೊನೊಡು ಕೇನೋಡು ಪನ್ಪಿನ ಇಚ್ಛೆ ಉಪ್ಪುಜಿ. ಅಕುಲು ಐಟ್ ಸಂಪನ್ನ ಆದುಪ್ಪುವೆರ್ ಭರ್ಪೂರ ಆದುಪ್ಪುವೆರ್ ಅಪಗ ಕೊರೊಡೊಂದೇ ಪೋಪುಂಡು. ಅಂಚೆನೆ ಆ ಭಾವನೆ ವಾ ಭಾವನೆ ಎನ್ನ ಅಮ್ಮೆರ್ ದಾತೆ ಸೊ ಯಾನ್ಲ ದಾತ ಪನ್ಪಿನ ಭಾವನೆರ್ದ್ ಇಚ್ಛಾ ಮಾತ್ರಂ ಅವಿದ್ಯದ ಸ್ಥಿತಿತ ಅನುಭವ ಮನ್ಪುನಕುಲೆ ತೃಪ್ತ ಆತ್ಮ. ದಾಯೆಪಂಡ ಸಂಪನ್ನ ಇತ್ತಂಡ ಅಕುಲ್ ದಾದೆ ಅಕುಲ್ ಬೊಕ್ಕ ಇಚ್ಛೆ ಉಪ್ಪುಜಿ ತೃಪ್ತಿ ಆದುಪ್ಪುವೆರ್. ಅಂಚ ಪ್ರತಿ ಸತಿಲ ಒಂಜಿ ಏಪಲ ಒಂಜಿ ಲಕ್ಷ್ಯ ಉಪ್ಪೊಡು. ನಮ ದಾತನ ಜೋಕುಲು ದಾತ ಆದ್ ಪ್ರತಿಯೊಂಜಿ ಆತ್ಮಲೆಗುಲ ಕೊರೊಡು. ಆ ಭಾವನೆ ನಮ ದೀವೊಂಡ ನಮ ಸಂಪನ್ನ ಆತ್ಮ ಆದ್ ಬುಡ್ಪ. ಸಂಪನ್ನ ಆಂಡ ಅಕುಲು ಸದಾ ತೃಪ್ತ ಆಪೆರ್. ಯಾನ್ ಕೊರ್ಪಿನ ಯಾನ್ ಕೊರ್ಪಿನ ಆತ್ಮ ಯಾನ್ ಕೊರೊಂದು ಉಪ್ಪೊಡು ಪನ್ಪಿನ ಅಂಚನೆ ಪರಮಾತ್ಮೆ ಕೊರ್ಪಿನಾರ್ನ ದಾತ ಮಹಾದಾತ ವರದಾತ ಆರ್ನ ಬಾಲೆಯಾನು ಆರ್ನ ರಾಜನ ಬಾಲೆ ರಾಜ ಅಂದಾನ ಎಂಚೊಪ್ಪುಂಡು ಕೊರ್ಪಿನ ಆ ದೇನ ಕೊರ್ಪಿನನೇ ದಾದೆ ಆ್ಯಕ್ಚುಲಿ ನಮ್ಮ ದೆತೋನು ಆಲೆಕ ನಮ್ಮ ಇತ್ತ ಒಂಜಿ ಕೊರೊಂದು ಉಪ್ಪುನಾಗ ಆ ಆತ್ಮ ತೃಪ್ತ ಒಂದು ಬನ್ನಾಗ ಖುಷಿ ಆನಾಗ ಅಶಾಂತಿಗೆ ಶಾಂತಿ ಕೊರ್ನಾಗ ದುಃಖಗೂ ಸುಖ ತಿಕ್ಕನಾಗ ಆಟೋಮೆಟಿಕ್ ಆದ ದಾದ ಕೊರ್ಪುಂಡು ನಮಕ್ ಹೃದಯಪೂರ್ವಕವಾದ ಆ ಖುಷಿಟ್ ನಮಕ್ ಆಶೀರ್ವಾದ ಕೊರೊಂದು ಬರ್ಪುಂಡು. ಅವೇ ನಮ್ಮ ದೆತೋನು ನಮಗಿತ್ತ ಅವೇ ಬೋಡಾಯಿನಿ ಸ್ಥೂಲದ ದಾಲ ಅಗತ್ಯಜಿ ಮಾತಾಡಲ ಮಾತಲ ಉಂಡು. ಈ ಭಾವನೆ ಸದಾ ದಾದ ಮಲ್ಪುಂಡು ನಿರ್ವಿಘ್ನ ಮಲ್ಪುಂಡು ಇಚ್ಛಾ ಮಾತ್ರಂ ಅವಿದ್ಯದ ಸ್ಥಿತಿತ ಅನುಭವ ಮಲ್ಪುಂಡು. ಪ್ರತಿ ಸದಾ ನಮ್ಮಡ ಈ ಲಕ್ಷ್ಯ ಉಪ್ಪೋಡು, ಆ ಐತಮಿತ್ತೇ ನಮ್ಮ ಗಮನ ಉಪ್ಪೋಡು. ಲಕ್ಷ್ಯ ಬಿಂದು ಬೊಕ ಒವ್ವೇ ಮಲ್ಲ ವಿಸ್ತಾರದ ಬಾತ್ ಒಂಜಿ ವಿಸ್ತಾರದ ವಿಷಯ ಉಪ್ಪುಂಡು ಅವೇನು ಕೇನೆರೆ ಬಲ್ಲಿ, ಕೇನೆರೆಲ ಬಲ್ಲಿ ತುಯ್ಯರೆಲ ಬಲ್ಲಿ ತೂದುಲ ತೂವಂದಿಲೇಕ ಕೇಂದಲ ಕೇನಂದಿಲೇಕ ಉಪ್ಪುಲೆ ಎಂದು ಪನ್ಪೇರು ಭಗವಂತೆ. ದಾಯೆಪಂಡ ನೆಕ್ ನಮಕ್ ಡಿಸ್ಟರ್ಬ್ ಆಪುಂಡು, ನಮ್ಮ ಲಕ್ಷ್ಯಗು ಡಿಸ್ಟರ್ಬ್ ಆಪುಂಡು. ಆ ಲಕ್ಷ್ಯಗು ಡಿಸ್ಟರ್ಬ್ ಆಪಿನಂಚಿನ ಓಲ ತುಯ್ಯರ ಬಲ್ಲಿ ಓಲ ಕೇನರ ಬಲ್ಲಿ. ಬೊಕ್ಕ ಪನ್ಪೇರು ಬುದ್ಧಿ ಬೊಕ್ಕ ಅತ್ ಸ್ಥಿತಿ ಓಲ ಒಂಜಿ ವೀಕ್ ಆದಿತ್ತಂಡ ಐತ ಕಾರಣದಾದ ವ್ಯರ್ಥ ಸಂಕಲ್ಪ. ಏನಿನಿ ಎನ್ನ ಸ್ಥಿತಿಟೇ ಇಜ್ಜಿ, ಎನ್ನ ಇನಿ ಮನಸ್ಸೇ ಸರಿ ಇಜ್ಜಿ, ಅರೆ ಎನ್ನ ಬುದ್ಧಿಗೆ ದಾದ ಆತನ ದಾನ್ನ ಹೆಂಗೆ ಗೊತ್ತುಜ್ಜಿ, ಇನಿ ದಾದಂದು ಗೊತ್ತುಜ್ಜಿ ಪನ್ಪೇರು. ಪಂಡ ಐತ ಅರ್ಥ ಅಲ್ಪ ವ್ಯರ್ಥ ಸಂಕಲ್ಪ, ಅಲ್ಪ ವ್ಯರ್ಥ ವೇಸ್ಟ್ ನಡತೊಂದುಂಡು ಆಯ್ತದ ಐಡ್ದುಂಬು ನಡತೊಂದು ಇತ್ತನು ಅವು ಇತ್ತ ಅಲ್ಪ ಪರಿಣಾಮ ಆತನು. ಅವೇನು ಭಗವಂತೆ ಪಂಡ ತುಲೆ ನಮ್ಮ ಮೈನಸ್ ದಾದ ಉಂಡು ಅವೆಲ್ಲ ಆರು ನೋಟಿಸ್ ಮಂತದ ಐಕ್ಲ ಮರ್ದು ಕೊರ್ಪೇರು. ಪ್ಲಸ್ ಶ್ರೇಷ್ಠ ಆವೋಡು ಎಂಚ ಆವೋಡು ಎಂಚಿನ ಪಂಡದ ಐಕ್ಲ ಉದಾಹರಣೆಲೇನು ಕೊರೊಂದು ಅಲ್ಪಲ ಮರ್ದು ಕೊರ್ಪೇರು. ಆತ್ಮಗು ಮರ್ದು ಕೊರಿಯರ್ನೇ ಬೈದಿನಿತ್ತ ರೋಗನೇ ರೋಗ, ಇಡೀ ಜಗತ್ತಡ ರೋಗ, ದಾಯೆ ದೇಹಾಭಿಮಾನದ ರೋಗ. ಐಕಿತ್ತ ಆತ್ಮಾಭಿಮಾನಗು ಕನಪಿನ ಏತು ಮರ್ದುಲುಂಡು ವಾವ ನಮೂನೆಡುಂಡು ಅವೇನು ಪರಮಾತ್ಮೆ ಕೊರೊಂದು. ನಮ್ಮವೇನು ಸ್ವೀಕಾರ ಮಂತದ ಅಗತ್ಯವಾದ ಆ ಮರ್ದನ ಟೈಮ್ ಟು ಟೈಮ್ ಅದು ದೆತೊಂದು ಆಯ್ತು ಮೀತ ಮಸ್ತ್ ಗಮನ ದೀವೊಂದು ನಮ್ಮ ಸಂಪೂರ್ಣ ನಿರೋಗಿಲಾವು. ಓಂ ಶಾಂತಿ.